ಸಾಹಸ ಸಿಂಹ, ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ.
ಇರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ತಿಳಿಪಡಿಸೋದೇನೆಂದರೆ, ನಾನು ಎಲ್ಲ ಫಾಲೋವರ್ಸ್ ತಮಗೆಲ್ಲ ಗೊತ್ತು. ನೀನೇನೋ ನೀನು ಯಾರು? ಗೌಡ್ರು ಗೌಡ್ರ
ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ. ಅದು.
ಮಾಲಿಗೌಡ್ರು. ಇಲ್ಲಿ ಇವರು ಅಂಬಿಗರ ಸಮಾಜದವರು, ಕಬ್ಬ್ಯಾರ ಅಂತೇಳಿ ಹೋಟ್ಲ ಇಟ್ಕೊಂಡು ಜೀವನ ಸಾಗಿಸ್ತಾರ. ಬಟ್ ಏನಾದಂದ್ರೆ ಇವರಿಗೆ ಮಾಲಿಗೌಡ್ರು ಅಂತಾರ ಈ ಸಮಾಜದವ್ರಿಗೆ ಇಲ್ಲಿ. ಹಂಗಾಗಿ ಇಲ್ಲಿ ಇರ್ತಕ್ಕಂಥವ್ರು ನಮ್ಮ ಸಮಾಜದ ಹುಡುಗ. ನಿನ್ನ ಹೆಸರೇನು? ರವಿ ಕುಮಾರ್ ಅಂತೇಳಿ ನಮ್ಮ ಮಾದಿಗ ಸಮಾಜದ ಹುಡುಗ. ಇದು ಈ ಜಗ್ಗಿಲೆ ನೀರ್ ಕೊಡಂದ್ರೆ, ಇಲ್ಲ ನಾನು ಕೊಡಂಗಿಲ್ಲ, ನಾನು ಎತ್ತಾಕ್ತೀನಿ ಅಂತೇಳಿ ಹೇಳ್ತಾಳೆ ಆಕೆ ಅಮ್ಮ. ಹಂಗಾಗಿ ಈ ಪ್ರಜಾಪ್ರಭುತ್ವ ಹೆಂಗಿದೆ ಅಂದ್ರೆ, ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷ ಗತಿಸದ ಗೊತ್ತದ ಎಲ್ಲರಿಗೂ. ಆದ್ರೆ ಈ ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷ ಗತಿಸಿದ್ರು ಕೂಡ ಹೋಟ್ಲಲ್ಲಿ ನೀರು ಮುಟ್ಟಬೇಡ, ನಾನು ಒಳಗ್ ಬರಬೇಡ, ಹೊರಗಿರು ಅದಂತೇನು ಹೇಳ್ತಾರಲ್ಲ, ಇದು ಯಾಕಂದ್ರೆ ಮಾನವೀಯತೆ ಅಲ್ಲ ಇದು. ಯಾಕಂದ್ರೆ ಮಾನವೀಯತೆ ಅಂದ್ರೆ ಏನಂದ್ರೆ ಹೆಂಗಿರ್ಬೇಕು, ಎಲ್ಲಾರು ಸಾಮಾನ್ಯ ಆಗಿರ್ಬೇಕು. ಈಗ ಯಾವುದೇ ಒಂದು ಮನುಷ್ಯ ಎಷ್ಟೇ ಕೋಟಿ ಗಳಿಸಿದ್ರು ಭೂಮಿಗೆ ಇಡ್ತಾರೆ, ಬಟ್ ಅದ್ನೇನು ಬಂಗಾರದ ಮನೆ ಮಾಡಿ ಯಾರು ಇಡಂಗಿಲ್ಲ. ಹಂಗಾಗಿ ಈಗ ತಮಗೂ ಗೊತ್ತಿದ್ದಂಗೆ ಜಮ್ಮು ಕಾಶ್ಮೀರದಲ್ಲಿ ಏನಾಗ್ಯದ, ಗುಂಡಿಟ್ಟು ಕೊಲ್ಲಿದ್ರು. ಅಲ್ಲೇನೋ ಮಾದ್ರ ಅಂತ ಕೇಳಿಲ್ಲ, ಕಬ್ಬ್ಯಾರ ಅಂತ ಕೇಳಿಲ್ಲ, ಕುರುಬರ ಅಂತ ಲಿಂಗಾಯತರ ಅಂತ ಕೇಳಿಲ್ಲ, ಯಾರು ಕೇಳಿಲ್ಲ. ಆದ್ರೂ ಅಲ್ಲಿ ಹಿಂದೂ ಮುಸ್ಲಿಂ ನೀವೇನೋ ಅಂತ ಕೇಳಿ ಪಾಕಿಸ್ತಾನದವರು ಹೊಡೆದು ಕೊಲ್ಲಿದ್ರು. ಆದ್ರೂ ಈ ಜನ ಏನದಂದ್ರೆ ಇನ್ನಾದ್ರೂ ಜಾತಿ ವ್ಯವಸ್ಥೆ ಮಾಡ್ತಾರಂದ್ರೆ ಏನದ ಹೇಳು? ಯಾವುದೇ ಕಾರಣಕ್ಕೂ ಜಾತಿ ವ್ಯವಸ್ಥೆ ಮಾಡಬಾರದು. ಯಮ್ಮ, ನಿನ್ನ ಹೆಸರು ಏನವ? ಮಾಳಮ್ಮಯ್ಯವ. ಈಗ ನಾವು ನಿಮ್ಮ ಮಕ್ಕಳೇ, ಬೇರೆ ಅಲ್ಲ. ನೀವು ಯಾರೇ ಬಂದ್ರು ಸಾಮಾನ್ಯವಾಗಿ ನೋಡ್ಬೇಕು. ನಿಮ್ ಕೈಲಿ ಏನದ, ಹೋಟ್ಲಲ್ಲಿ ಯಾರು ಬರಬಾರ್ದು, ಮಾದ್ರ ಬರಬಾರ್ದು, ಬ್ಯಾಗಾರ ಬರಬಾರ್ದು, ಹಿಂಗೇನ ಇತ್ತು ನಿಮ್ಮ ಮನುಷ್ಯನಾಗ ಅಂದ್ರೆ ಹೋಟ್ಲೆ ಇಡಬಾರ್ದು.
ತಾತ, ಈ ಕಡೆ ಬಾ ತಾತ.
ಯಾಕಂದ್ರೆ ನಾವು ದೊಡ್ಡವರು ಮನೆಗಿರ್ಬೇಕು. ಈಗ ಹೋಟ್ಲ ಇಡೋದು, ಯಾವ್ದಾನ ಅಂಗಡಿ ಇಡೋದು, ಯಾವ್ದಾನ ಎಗ್ ರೈಸ್ ಬಂಡಿ ಏನಾರು ಮಾಡ್ಬೇಕಂದ್ರೆ ಹೊಟ್ಟೆಪಾಡಿಗೆ ಮಾಡಿದಂಗ ಅದು. ಹೊಟ್ಟೆಪಾಡಿಗೆ ಮಾಡಿದಾಗ ಕಸ್ಟಮರೇ ದೇವರು, ಗ್ರಾಹಕರೇ ದೇವರು, ಎಲ್ಲರೂ ಬೇಕು. ಈಗ ಏನಾಗಿದೆ ಅಂದ್ರೆ ಪೊಲೀಸ್ ಇಲಾಖೆಗೆ ಅದು ಎಲ್ಲ ವಾಟ್ಸಪ್ ಗ್ರೂಪ್ನಲ್ಲಿ ಹೋಗಿ ಪೊಲೀಸರಿಗೆ ಗೊತ್ತಾಗ್ಯದ. ಅದು ಶಾಪುರ್ ಪೊಲೀಸ್ ಸ್ಟೇಷನ್ದಲ್ಲಿ FIR ಆಗಿದೆ. ಆ ಯಮ್ಮನು ಕೂಡ ಕರ್ಕೊಂಡು ಹೋಗ್ಯಾರ. ಅದು ಮುಂದೆ ಏನಾಗ್ತದ ನೋಡಮು. ಈಗ ಇನ್ಮೇಗ ಇದು ಒಂದೇ ಊರಲ್ಲ, ಯಾವುದೇ ಊರಲ್ಲಿ, ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾವುದೇ ಗ್ರಾಮ ಆಗಿರ್ಬೋದು, ಎಲ್ಲಿ ಅಸ್ಪೃಶ್ಯತೆ ಆದಂತ ಹೇಳಿದ್ರೆ ನಾನು ಇಮಿಡಿಯೇಟ್ಲಿ ಇರ್ತೀನಿ. ನನಗೆ ಬೆಳಗ್ಗೆ ಹಾಕ್ಯಾರ ವಿಡಿಯೋ. ನಮ್ಮೂರು ಬಿಟ್ಟು 9 ಗಂಟೆಗೆ ಬಿಟ್ಟಿನಿ ನಾನು ನಮ್ಮೂರು. ಇಲ್ಲಿಗೆ ಬರಕ 10:30 ಆಗ್ಯದ. ಹಂಗಾಗಿ ನನಗ ಯಾವಾಗ ಮೆಸೇಜ್ ಬಂದ ತಕ್ಷಣ ನಾನು ಬರ್ತೀನಿ. ನನಗೇನು ಯಾರು ಡೀಸೆಲ್ ಹಾಕೋದು ಬೇಡ, ನನಗೇನು ಖರ್ಚು ಕೊಡೋದು ಬೇಡ, ಏನು ಬೇಡ. ಸಂತು ನಾನು ಆ ಶ್ರಮ ಪಟ್ಟು ನಾನು ಬಂದು ನಮ್ಮ ಜನಕ್ಕೆ ನ್ಯಾಯ ಕೊಡಿಸಂತ ಕೆಲಸ ಮಾಡ್ತೀನಿ. ನ್ಯಾಯ ಅಂದ್ರೆ ಏನು? ನೀವಾದ್ರೂ ಯಾರಿಗೆ ಎದುರ್ಲಾರ್ದಂಗೆ ಇರ್ಬೇಕು. ಯಾಕಂದ್ರೆ ನೀವೇನ್ ಕಳುವು ಮಾಡ್ತೀರ? ನಿಮ್ ಪಾಡಿಗೆ ನೀವು ದುಡ್ಕೊಂಡ್ ತಿಂತೀರಲ್ಲ, ಹಾ? ನಿಮ್ ಮನೆಗೆ ನೀವು ದುಡ್ಡು, ನಿಮ್ ಹೊಲಕ್ಕೆ ನೀವು ಹೋಗ್ತೀರಿ, ಹಾ? ಯಾರನ್ನು ಇಲ್ಲ ಅಂದ್ರೆ ಕೊಡ್ತಾರ? ಕೊಟ್ರು ಸಾಲ ಸಂಬಂಧ ಅಂತೇಳಿ ಮದುವೆ ಮಂಜಿಗೆ ಕೊಡ್ಬೋದು, ತಗೋಬೋದು. ನಮ್ಮಲ್ಲಿದ್ದಾಗ ನಾವು ಕೊಡ್ಬೋದು. ಹಾ? ಈಗ ಏನು ನಮ್ಗ ಆ ದೊಡ್ಡವ್ರು ಗೌಡ್ರು ಅಂದಾಗ ಇರ್ಲಿ, ಏನೋ ಒಳ್ಳೇದಕ್ಕೆ ಆಗ್ತಾರ ಅಂದ್ರೆ ಯಪ್ಪ ಅಣ್ಣ ನಾವು ನಡಕಮ್ಮು ಎಲ್ಲ ಮಾಡೋಣ. ಇಲ್ಲ ಎಲ್ಲಾನು ತೆಳಗ್ಬಿಟ್ಟು ಚಪ್ಪಲಿ ಕೂಡ ಅಲ್ಲೇ ಕುಂದಿರ್ಬೇಕು ನಾವು ಅಂದ್ರೆ, ಅದೇ 78 ವರ್ಷ ಕುಂತೀವಿ, ಇನ್ನ ಕುಂದ್ರಮ್ಮ? ಅದಕ್ಕೆ ಕುಂದ್ರಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ಯಾರ? ಸಮಾನತೆ ಇರ್ಬೇಕಂತ ಹೇಳ್ಯಾರ. ಸಮಾನತೆ ಅಂದ್ರೆ ಏನು? ನಾವೇನು ಅವ್ರ ಮನೆಗೆ ಹೋಗಿ ಹೆಣ್ಣು ಕೊಂಡು ಕೊಡ್ರ ಅಂತ ಕೇಳಲ್ಲ, ನಾವೇನ್ ಹೆಣ್ಣು ಕೊಂಡು ಮಾಡ್ಕೇರಿ ಅಂತ ಕೇಳಲ್ಲ. ನಿಮ್ಗೇನದ ಚಾರ್ಜ್ ಈ ಜಗ್ಗ ಅದಲ್ಲ, ಅವ್ರು ಮುಟ್ಟಿದ್ರೆ ಬಂಗಾರ ಹತ್ತ, ನಾವು ಮುಟ್ಟಿದ್ರೆ ಬೋಕಿ ಹತ್ತ. ಒಂದಲ್ಲ, ಯಾರು ಮುಟ್ಟಿದ್ರು
ಎಲ್ಲ ಕಡೆ ಆಗ್ಯದ್ರಿ.
ಆಗದಲ್ಲ, ಇಲ್ಲಿನೂ ಆಗ್ತದ.
ಎಲ್ಲ ಕಡೆ ಆಗ್ಯದ, ಇಲ್ಲ ಅಂತ ಸರ್ಕಲ್ ಅದ. ನಾವೇ ಕೂತೀವಿ.
ಎಲ್ಲ ಕಡೆ ಮಾಡ್ಬೇಕು. ಏನಾದಪ್ಪ ಅಂದ್ರೆ
ನಿನ್ನೆ ಮಾರ ಮಾರ ಅಂತ. ಮಾರ ಮಾರ ಅಂತ, ಅಲ್ಲಿ ಮುತ್ತ ಮಾರ ಅಂತ.
ಏ, ಸುಮ್ನೆ ಮಾತಾಡ್ಬೇಡ, ಮಾತಾಡ್ಬೇಡ, ಸುಮ್ನೆ ಇರ್ಲಿ, ಇರ್ಲಿ, ಬೇಡ. ಈಗ ಅವ್ರು ಮಾದ್ರ ಅಂದವ್ರು ದೊಡ್ಡವರ ಅಲ್ಲಿ. ಇರ್ಲಿ, ಇರ್ಲಿ.
ಆಕಿ ಏನಂದ್ರೆ ಆರಾಮಿಲ್ಲ, ಓದ್ತೇವ ಅಂದ್ರೆ ಯವ್ವ ಅರ್ಧ ಕಡಿಮೆ ಮಾಡಿ ಹೋಗ್ತೈತಿ ಅಂತ ಒಂದ್ ಆಳ ಒಂದಿಲ್ಲ ಹುಡುಗಿ.
ಯಾವ ಊರಿಗೆ ಕೊಟ್ಟರು? ಆಕೆ ಇಲ್ಲೇ ಇರ್ತಾಳ ಬಂದು? ಮತ್ತೆ ಇಲ್ಲೇ ಇರ್ತಾಳ ಅಂದ್ಮ್ಯಾಗ ಊರಾಗ ಏನಂತ ಗೊತ್ತಿಲ್ಲ.
ಇಲ್ಲಿ ಮಕ್ಕಂದಾಳ್ರಿ, ಒಳಗ್ ಹೋಗಿ.
ಹೌದಮ್ಮ, ಒಳಗ್ ಹೋಗಲ್ಲ.
ಬೀರ್ ಕೊಡ್, ಬೀರ್ ಕೊಡ್, ಬೀರ್.
ಅವೆಲ್ಲ ಇಲ್ಲ ನೋಡಮ್ಮ, ಬೀರು ಪಾರು ಮಾಡೋದು ಅದು ನಡೆಯಲ್ಲ. ಮತ್ತೆ ಅದೊಂದು ಕೇಸ್ ಆತ್ ನೋಡಿ ಆಯ್ತು, ಬಿಟ್ಟು ಬಿಡು.
ನಾವ್ ಮಾಡಿ ನಾವ್ ಅಂತ ಹೇಳಿ.
ಬಿಟ್ಟು ಬಿಡು. ಈಗ ಇನ್ಮ್ಯಾಗ ಅಸ್ಪೃಶ್ಯತೆ ಏನ್ ಅಸ್ಪೃಶ್ಯತೆ ಮಾಡಬೇಡ್ರಿ.
ಆಕಿ ಹೋಗಿ ಕುಂತಾಳ.
ಕೊಟ್ರಾ? ಬರ್ತಾನ ಅದು?
ನಿನ್ನ ಹೆಸರೇನು?
ರವಿಕುಮಾರ್ ಅವರೇ, ಈ ಊರಲ್ಲಿ ನಿನಗೆ ಯಾರನ್ನ ಹೊಡ್ಯಕ್ ಬರಲಿ, ಬೇಯಕ್ ಬರಲಿ, ಜೀವ ಬೆದರಿಕೆ ಹಾಕಲಿ, ಎಲೆ ನೀನು ಮಾದ್ರವನೇ, ನಿನಗೆ ಎಲ್ಲ ವಾಟ್ಸಪ್ ಹೋಗಿ ನೀನು ನಮಗೆ ಹಿಂಗೆ ಮಾಡಿದ್ದಿ, ನಮ್ಮ ಮರ್ಯಾದೆ ಕಳೆದಿದ್ದಿ, ನಮ್ಮ ಮ್ಯಾಗೆ ಕೇಸ್ ಆಗ್ಯದ ಏನು ಅಂತ ಯಾರನ್ನ ಏನನ್ನ ಬೆದರಿಕರೆ, ಏನನ್ನ ನಿನಗೆ ಅಂಜಿಕೆ ಹಾಕಕ್ಕೆ ಯಾರನ್ನ ಬಂದರೆ ನನ್ನ ನಂಬರ್ ಕೊಡ್ತೀನಿ. ಏನಪ್ಪ, ನೀನು ನನಗೆ ಕಾಲ್ ಮಾಡು, ಇಮಿಡಿಯೇಟ್ಲಿ ನಾನು ಇಲ್ಲಿಗೆ ಬರ್ತೀನಿ. ನೀನು ಯಾರಿಗೆ ಹೆದರಂಗಿಲ್ಲ, ನೀನು ಬಾಯಿ ಸೂಕ್ಷ್ಮ ಆಗಿರ್ಬೇಕು, ಯಾರಿಗೆ ಬೇಯಂಗಿಲ್ಲ. ಏನು ಅಲ್ಲ, ಕಾಮನ್ ಆಗಿ ನೀವೇನು ಯಾವ ರೀತಿ ಸಮಾಜದ ಬಗ್ಗೆ ನಡ್ಕೋಬೇಕು ಅದೇ ರೀತಿ ನಡ್ಕೊಳ್ಳಿ. ಇದು ಯಾವ ಊರು? ನಾಲ್ವಡಿಗೆ, ಯಾದಗಿರಿ ಜಿಲ್ಲಾ ತಾಲೂಕು, ಯಾದಗಿರಿ ಜಿಲ್ಲಾ ಶಾಪುರ್ ತಾಲೂಕು. ಯಾಕಂದ್ರೆ ಯಾದಗಿರಿ ಹತ್ರ ಅದಂದ್ರೂ ಇದು ಮತಕ್ಷೇತ್ರ ಯಾದಗಿರಿ ಅಲ್ಲ? ಮತಕ್ಷೇತ್ರ ಯಾದಗಿರಿ ಅದ, ತಾಲೂಕು ಶಾಪುರ್ ಬರ್ತದ. ಅದಕ್ಕಾಗಿ ಇದು ಒಂದೇ ಊರಲ್ಲ, ಎಲ್ಲ ಊರಲ್ಲಿ, ಇಡೀ ಕರ್ನಾಟಕದಲ್ಲಿ ಯಾವ ಊರಲ್ಲೇನ ಹೋಟ್ಲುಗಳಲ್ಲಿ, ಗುಡಿ ಗುಂಡಾರಗಳಲ್ಲಿ ಅಸ್ಪೃಶ್ಯತೆ ಇರಬಾರ್ದು. ಏನಾನ ನೀವು ಹೋಟ್ಲಲ್ಲಿ ಅಸ್ಪೃಶ್ಯತೆ ಮಾಡ್ಬೇಕಪ್ಪ, ನಾವು ಕೊಡಂಗಿಲ್ಲ ಮಾದ್ರಿಗೆ ಬ್ಯಾಗಾರಿಗೆ ಅಂದ್ರೆ ನೀವು ಹೋಟ್ಲ ಮುಚ್ಕೊಂಡು ಆರಾಮ್ ನಿಮ್ಮ ಮನೆಗೆ ನೀವು ಚಾ ಕುಡ್ಕೊಂತೀರ್ರಿ, ಅವ್ರ ಮನೆಗೆ ಅವ್ರು ಕುಡಿತಾರ. ನೀವು ಹೋಟ್ಲ ಬೀದಿಗಿಟ್ರೆ ಎಲ್ಲರಿಗೂ ಸಮಾನತೆ ನೋಡ್ಬೇಕು. ಇನ್ನೊಂದು, ಹನುಮಪ್ಪ ಗುಡಿ ಇರ್ಬೋದು, ಮಾರಮ್ಮ ಗುಡಿ ಇರ್ಬೋದು, ಎಲ್ಲ ಗುಡಿಗಳು, ಯಾವ ಗುಡಿ ಹೋದ್ರು ಕೂಡ ನೀವು ಗುಡಿ ಏರ್ಬೇಡ ಅಂತ ಯಾರು ಅನ್ಬಾರ್ದು. ಒಂದೇಳೆ ಅಂದ್ರೆ ನನಗೆ ಫೋನ್ ಮಾಡ್ರಿ, 8971973902. ಒಂದೇಳೆ ಯಾರನ್ನಂದ್ರೆ ನನಗೆ ಫೋನ್ ಮಾಡ್ರಿ. ಇನ್ನೊಂದು ಏನಂದ್ರೆ, ಯಾರಪ್ಪನ ಸತ್ತು ಯಾವ್ದು ಗುಡಿ ಅಲ್ಲ, ಯಾರ ಮನೆ ಅವರೇ. ಏನು ಗುಡಿಯಾಗ ನಾವು ಬೇಕಿದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲ. ಕೆಲವರು ನಮ್ಮವ್ರನ್ನು ಏ ದೇವರಾದಪ್ಪ ನಾವು ಹೋಗಂಗಿಲ್ಲ ಅಂತಾರ, ಅದು ಅವ್ರವ್ರ ತಿಪ್ಲ. ಹೋಗ್ಬಾರ್ದು ಅಂತ ಯಾರು ಹೇಳ್ಬಾರ್ದು, ಬರಬಾರ್ದ್ರಿ ನೀವು ಗುಡಿಯಾಕಂತ ಯಾರು ಹೇಳ್ಬಾರ್ದು. ಯಾಕೆ ಹೇಳ್ಬಾರ್ದು ಅಂದ್ರೆ, ಅಲ್ಲಿ ಗುಡಿಯಾಗ ದೇವ್ರು ಇರ್ತಕ್ಕಂಥದ್ದು ಮನುಷ್ಯ ಮಾಡ್ಯಾನ. ಮಾನವ ಏನ್ ಮಾಡ್ಯಾನಂದ್ರೆ, ಸುತ್ತಿಗೆ ಉಳಿ ತಗೊಂಡು ಕಲ್ಲು ಕೆತ್ತನ, ಕೆತ್ತಿ ಅಲ್ಲಿ ಒಂದು ದೇವ್ರದ್ದು ಮೂರ್ತಿ ಮಾಡ್ಯಾನ. ಮೂರ್ತಿ ಯಾರು ಮಾಡ್ಯಾರ? ಈ ಮಾನವನೇ ಮಾಡ್ಯಾನ, ಮಾನವ ಮಾಡ್ಯಾನ. ಅದಕ್ಕೆ ದೇವ್ರ ಏನಂತಾನೆ ಗೊತ್ತದಿಲ್ಲ? ಯಪ್ಪ ನಮಸ್ಕಾರ, ನನಗೆ ವರವು ಕೊಡಂತ ದೇವ್ರಿಗೆ ಬೇಡ್ಕೊಂಡ್ರೆ ದೇವ್ರ ಏನಂತಾನ? ಇಲ್ಲಿ ದಡ್ಡ ಸುಳ ಮಗನೇ, ನನ್ನ ಕೆತ್ತಿಟ್ಟಂತ ಒಬ್ಬ ಮಾನವ ನೀನು, ನೀನೇ ನನ್ನ ಮಾಡಿದ್ದಿ, ನೀನು ಚೆನ್ನಾಗಿರು, ಇನ್ನು ಜನರಿಗೆಲ್ಲ ಗೌರವ ಕೊಡ್ರಂತ ಯಾರು ಹೇಳ್ತಾರ? ಗುಡಿಯಾಗ ಕುಂತಂತ ದೇವರು ಕಲ್ಲಲ್ಲಿ ಕೆತ್ತೀವಲ್ಲ ಆತ ಹೇಳ್ತಾನ. ಅದಕ್ಕೆ ನಾವು ಕಲ್ಲು ದೇವ್ರ ಸಲುವಾಗಿ ನಾವೆಲ್ಲ ಊರಾಗ ಹೊಡೆದಾಡೋದು, ಜಗಳ ಆಡೋದು, ಜೂಟಿ ಆಡೋದು, ಪೊಲೀಸ್ ಸ್ಟೇಷನ್ ಹೋಗಿ, ಕೋರ್ಟ್ ಕಚೇರಿ ಹೋಗಿ ಹೆಂಡ್ರ ಮಕ್ಕಳನ್ನ ಬೀದಿಗೆ ತರ್ತಕ್ಕಂಥ ಕೆಲಸ ಆಗಬಾರ್ದು ಅಂತೇಳಿ ಈ ಸಂದರ್ಭ ಈ ಊರು ಮಂದಿಯಲ್ಲಿ ಎಲ್ಲರ ಕೈ ಮುಗಿದು ಮನವಿ ಮಾಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಯಾವತ್ತೇ ಮಾನವರೆಲ್ಲರೂ ಒಂದೇ ಇರ್ಬೇಕಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.